ಹಾಯ್ ಎಲ್ರಿಗೂ, welcome back to Sushmitha YouTube channel. ಹಣ್ಣಿಂದ ನಮಗೆ ಪ್ರೋಟೀನ್, ಮಿನರಲ್ಸ್ ಎಲ್ಲನೂ ಸಿಗುತ್ತೆ. ಕೆಲವೊಬ್ಬರು ಊಟ ಆದ ತಕ್ಷಣ ಹಣ್ಣುಗಳನ್ನ ತಿನ್ನೋ ಅಭ್ಯಾಸನೂ ಮಾಡ್ಕೊಂಡಿರ್ತಾರೆ. ಊಟ ತಿಂದಮೇಲೆ ಸಾಕಷ್ಟು ನೀರು ಕುಡಿಯೋದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಅದು ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ನೀರು ಬಾಡಿನ ಚೆನ್ನಾಗಿ ಹೈಡ್ರೇಟೆಡ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಸಾಕಷ್ಟು ಜನಕ್ಕೆ ಗೊತ್ತೇ ಇರಲ್ಲ. ಹಾಗೆ ಊಟ ತಿಂಡಿ ಆದಮೇಲೆ ಜೀರ್ಣ ಆಗಲಿ ಅಂತ ತುಂಬ ಜನ ಬಾಳೆಹಣ್ಣು, ಸೇಬು ತಿಂತಾರೆ. ಹಾಗೆ ನೀರನ್ನು ಕುಡಿದು ಬಿಡ್ತಾರೆ. ಈ ರೀತಿ ಹಣ್ಣು ತಿಂದು ನೀರು ಕುಡಿದ್ರೆ ನಮ್ಮ ಬಾಡಿಲಿ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಹಣ್ಣಲ್ಲಿರೋ ಆಕ್ಸಿಡ್ ಅಂಶ ನೀರಿನಲ್ಲಿ ಬೆರೆಯುತ್ತೆ, ಜೀರ್ಣಕ್ರಿಯೆಗೆ ತುಂಬಾ ತೊಂದರೆ ಮಾಡುತ್ತೆ. ಅದಲ್ಲದೆ ಹೊಟ್ಟೆ ಸೆಳೆತ, ಗ್ಯಾಸ್ಟ್ರಿಕ್ ಸಮಸ್ಯೆನೂ ಬರುತ್ತೆ. ಇದರಿಂದಾಗಿ ಜೀರ್ಣವಾಗದೇ ಇರೋ ಆಹಾರನೂ ಕೂಡ ನಮ್ಮ ದೇಹದಲ್ಲೇ ಉಳಿದು ಬಿಡುತ್ತೆ. ಇದರಿಂದ ಇದು ಹೊಟ್ಟೆ ಉಬ್ಬರಿಕೆಗೆ ಕಾರಣ ಆಗುತ್ತೆ. ಮತ್ತು ಕಿತ್ತಳೆ ಹಣ್ಣು, ಸ್ಟ್ರಾಬೆರಿ, ಕಲ್ಲಂಗಡಿ ಇದರಲ್ಲೆಲ್ಲ ಅತಿ ಹೆಚ್ಚಾಗಿ ನೀರಿನ ಅಂಶ ಇರೋದ್ರಿಂದ ನಾವು ನೀರು ಕುಡಿಯೋ ಅಗತ್ಯನೇ ಇರೋದಿಲ್ಲ. ಇದರಲ್ಲಿರೋ ನೀರಿನ ಅಂಶನೇ ನಮ್ಮ ದೇಹಕ್ಕೆ ಸಾಕಾಗುತ್ತೆ. ಹಾಗಿದ್ರೆ ಯಾವಾಗ ನೀರು ಕುಡಿಯೋದು ಒಳ್ಳೆಯದು? ದೇಹವು ಹಣ್ಣುಗಳನ್ನ ಸರಿಯಾಗಿ ಜೀರ್ಣಿಸ್ಕೊಂಡು ಅನುವು ಮಾಡ್ಕೊಳ್ಳೋಕೆ ಹಣ್ಣನ್ನು ತಿಂದ ನಂತರ ಕನಿಷ್ಠ 15ರಿಂದ 20 ನಿಮಿಷಗಳ ಕಾಲ ಬಿಟ್ಟು ನೀರು ಕುಡಿಯೋದು ತುಂಬಾ ಒಳ್ಳೆಯದು. ಹಾಗೆ ಒಳ್ಳೆಯದು ಅಂತ ನಾವು ತಿನ್ನೋ ಹಣ್ಣುಗಳನ್ನ ಸೇವನೆ ಮಾಡೋದಕ್ಕೂ ಕ್ರಮಗಳಿದೆ. ಅದನ್ನು ತಿಳ್ಕೊಂಡು ಸೇವನೆ ಮಾಡಿದರೆ ಮಾತ್ರ ಅತ್ಯುತ್ತಮವಾಗಿ ಆರೋಗ್ಯ ಸಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching.